ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಊರಿಗೆ ಹೋಗಿದ್ವಿ. ಊರಲ್ಲಿ ಜಾತ್ರೆ ಇತ್ತು, ಅದಕ್ಕೋಸ್ಕರ ನಾನು ನನ್ನ ಹಸ್ಬೆಂಡ್ ಮತ್ತು ನಮ್ಮ ಮಗ ಹೋಗಿದ್ವಿ. ಇಲ್ಲಿ ಅಜ್ಜಿ ಮನೆಗೆ ಹೋದ್ವಿ ಅಂತಂದರೆ ಹಸ್ಬೆಂಡ್ ಅವರ ಅಜ್ಜಿ ಮನೆಗೆ ಹೋಗಿದ್ವಿ ಊರಲ್ಲಿ. ಈ ಜಾತ್ರೆ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ಯಾರು ಹೊಸ್ದಾಗಿ ಮದುವೆ ಆಗಿರ್ತಾರೆ ಅವ್ರಿಗೆ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇಲ್ಲಿ ಮನೇಲೆಲ್ಲ ಪೂಜೆ ಮಾಡಿದರು, ತುಂಬಾ ಚೆನ್ನಾಗಾಗಿತ್ತು ಪೂಜೆ. ಈ ಜಾತ್ರೆಯಲ್ಲಿ ಸ್ಪೆಷಲ್ ಆಗಿ ಎಲ್ಲರ ಮನೇಲೂ ಕೂಡ ವೆಜ್ ಮಾಡಿರ್ತಾರೆ. ಅಡುಗೆ ಎಲ್ಲ ಆದಮೇಲೆ ದೇವರಿಗೆಲ್ಲ ಪೂಜೆ ಮಾಡಿ ನೈವೇದ್ಯಕ್ಕೆ ಅಂತ ಇಡ್ತಾರೆ. ಸೊ ಪೂಜೆ ಆದಮೇಲೆ ನಾವು ಎಲ್ಲ ಮನೇಲಿ ಊಟ ಮಾಡಿಕೊಂಡು ಆಮೇಲೆ ಜಾತ್ರೆಗೆ ಹೋದ್ವಿ. ಜಾತ್ರೆ ಕೂಡ ತುಂಬ ಚೆನ್ನಾಗಾಗಿತ್ತು. ಇದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ದೇವರ ಉತ್ಸವ ಕೂಡ ನಡೀತಾ ಇತ್ತು, ತುಂಬಾ ಚೆನ್ನಾಗಾಯಿತು. ಇದು ನಾನು ಸೆಕೆಂಡ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗ್ತಿರೋದು. ತುಂಬಾ ರಶ್ ಇರುತ್ತೆ ಈ ಜಾತ್ರೆಗೆ. ತುಂಬಾ ದೂರ ದೂರದಿಂದ ಎಲ್ಲರೂ ಕೂಡ ಬಂದಿರ್ತಾರೆ. ಇಲ್ಲಿ ಯಾರ್ಯಾರೆಲ್ಲ ಹೊಸ್ದಾಗಿ ಮದುವೆ ಆಗಿರ್ತಾರೆ ಅವರು ಬಂದು ಇಲ್ಲಿ ದೇವ್ರ ದರ್ಶನ ಮಾಡ್ತಾರೆ. ಜೊತೆಗೆ ಊರ ಜಾತ್ರೆ ಅಂದಾಗ ಕೇಳಬೇಕಾ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟೋ ಜನ ಹೇಗೆ ಅಂತಂದರೆ ಈ ಜಾತ್ರೆ ಇದ್ದಿದ್ದ ದಿನವೇ ಕೆಲವರು ಮದುವೆ ಆಗ್ತಾರೆ. ಜೊತೆಗೆ ನಾನು ಕೂಡ ಎಷ್ಟೋ ಹೊಸ ಜೋಡಿಗಳನ್ನ ನೋಡಿದೆ. ಅಂತಂದರೆ ಆಗ ತಾನೇ ಮದುವೆ ಮುಗಿಸ್ಕೊಂಡು ಬಂದು ಈ ದೇವಸ್ಥಾನಕ್ಕೆ ಡೈರೆಕ್ಟಾಗಿ ಬರ್ತಾರೆ. ಸೊ ಅಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ಸೊ ಈ ಜಾತ್ರೆಗೆ ಸ್ಪೆಷಲ್ ಆಗಿ ಯಾರ್ಯಾರೆಲ್ಲ ಹೊಸದಾಗಿ ಮದುವೆ ಆಗಿರ್ತಾರೆ, ಸೊ ಅವರು ಬಂದು ಸೇವೆ ಸಲ್ಲಿಸಿದ್ರೆ ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ರಥನ. ಅಂತಂದರೆ ಹೊಸದಾಗಿ ಮದುವೆ ಆಗಿರೋರು ಬಂದು ಇಲ್ಲಿ ಹಣ್ಣು ಮತ್ತು ಜವನನ ಅದ್ರ ಮೇಲೆ ಎಸಿತಾರಂತೆ. ಸೊ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇಲ್ಲಿ ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಆಮೇಲೆ ನಮ್ಮ ಮನೆಯವರೆಲ್ಲ ಅಂತಂದರೆ ನನ್ನ ಹಸ್ಬೆಂಡ್, ನನ್ನ ಮಗ, ನಮ್ಮ ಅಕ್ಕ, ನನ್ನ ನಾದಿನಿ, ನಮ್ಮ ಚಿಕ್ಕಮ್ಮ ಎಲ್ಲರೂ ಕೂಡ ಇಲ್ಲಿ ಪ್ರಸಾದನ ಸೇವಿಸ್ತಾ ಕೂತ್ಕೊಂಡಿದ್ವಿ. ದೇವಸ್ ದೇವಸ್ಥಾನದ ಪ್ರಸಾದ ಅಂತ ಅಂದ್ರೇ ಏನೋ ಒಂಥರ ಸ್ಪೆಷಲ್ ಅಲ್ಲ. ಎಷ್ಟೋ ಸಲ ದೇವರ ಪ್ರಸಾದ ಸಿಕ್ಕಿಲ್ಲ ಅಂತಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ಲ. ಏನೋ ಒಂಥರ ದೇವಸ್ಥಾನದ ಪ್ರಸಾದ ತಿಂದಾಗ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗುತ್ತೆ. ಜಾತ್ರೆ ಅಂದಮೇಲೆ ಆಟಗಳು ಕೇಳಬೇಕಾ, ಆಟ ಆಡದೇ ಇದ್ರಂತೂ ಜಾತ್ರೆ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಸೊ ನನ್ನ ಹಸ್ಬೆಂಡ್, ನನ್ನ ಮಗ ಮತ್ತು ನಮ್ಮ ಅಕ್ಕನ ಮಗ ಎಲ್ಲರೂ ಕೂಡ ಆಟ ಆಡೋಕ್ಕೆ ಕೂತ್ಕೊಂಡಿದ್ರು. ಇಲ್ಲಿ ನಮ್ಮ ಅಕ್ಕನ ಮಗ ಮತ್ತು ನನ್ನ ಮಗನ ನೀವು ನೋಡ್ತಾ ಇರ್ಬೋದು, ಅವರು ಕಾರಲ್ಲಿ ಆಟಾಡ್ತಾಯಿದ್ರು. ಸೊ ದೊಡ್ಡವ್ರು ಎಷ್ಟು ಎಕ್ಸೈಟ್ ಆಗ್ತಾರೋ ಹಾಗೆ ಚಿಕ್ಕವರು ಕೂಡ ತುಂಬಾ ಎಕ್ಸೈಟ್ ಆಗ್ತಾರೆ. ದೊಡ್ಡವರು ಎಲ್ಲ ಶಾಪಿಂಗಲ್ಲಿ ಎಕ್ಸೈಟ್ ಆಯಿತು ಅಂತಂದರೆ ಇನ್ನು ಜಾತ್ರೆಯಲ್ಲಿ ಚಿಕ್ಕ ಮಕ್ಕಳನ್ನ ಕೇಳಬೇಕಾ, ಚಿಕ್ಕ ಮಕ್ಕಳಂತೂ ಆ ಆಟ ಆಡಿಸಿ ಈ ಆಟ ಆಡಿಸಿ ಅಂತ ಅಂದ್ಬಿಟ್ಟು ಫುಲ್ಲು ಈ ಜಾತ್ರೆಯಲ್ಲಿ ಯಾವ್ಯಾವ ಆಟ ಇದೆ ಅದನ್ನೆಲ್ಲ ಒಂದು ಕಡೆಯಿಂದ ಆಡ್ಕೊಂಡು ಬರ್ತಾರೆ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳು ಆಟ ಆಡ್ತಾಯಿದ್ರೆ ಅದನ್ನು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ಅಲ್ವಾ. ಸೊ ಆಟ ಎಲ್ಲ ಮುಗಿಸ್ಕೊಂಡು ನಾವು ಏನಾದರೂ ಜಾತ್ರೆಯಲ್ಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಮಗ ಎಲ್ಲ ಹೋಗ್ತಾ ಇದ್ವಿ. ಸೊ ಅಕ್ಕ ಚಿಕ್ಕಮ್ಮ ಎಲ್ಲ ನಿಂತ್ಕೊಂಡಿದ್ರು. ಸೊ ಹೊರಗೆ ನಾವೆಲ್ಲರೂ ತೊಗೋತೀವಿ, ಇಲ್ಲ ಅಂತ ಅಲ್ಲ, ಬಟ್ ಜಾತ್ರೆಲಿ ತೊಗೊಂಡಾಗ ಏನೋ ಒಂಥರ ಖುಷಿ ಆಗುತ್ತಲ್ವ. ಸೊ ನಮ್ಮ ಊರು ಜಾತ್ರೆಗೆ ಹೋಗಿದ್ವಿ, ನಾನು ಅದನ್ನು ತೊಗೊಂಡೆ ಇದನ್ನು ತೊಗೊಂಡೆ ಅಂತ ತೋರಿಸ್ತಾ ಇರ್ತೀವಿ. ನಿಮ್ಮೂರಲ್ಲಿ ಯಾವ ಜಾತ್ರೆ ಸ್ಪೆಷಲ್ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. Thanks for watching. Bye.